ತನಿಖೆ ಹಂತದಲ್ಲಿ ಉಂಟಂತೇಳಿ ನಾವು ಸಹ ಸುಮ್ಮನಿದ್ದೆವು. ಆದರೂ ನಿನ್ನೆ ಎರಡು ದಿವಸದ ಹಿಂದಿನ ದಿಢೀರವಾದ ನಿರ್ಧಾರವನ್ನು ಕಾರ್ಕಳದಲ್ಲಿ ನೋಡಿ, ಹಾಗೆ ಅದನ್ನು ನಿನ್ನೆ ಕಾರ್ಕಳದಲ್ಲೇ ಸಹ ನಾನು ಈ ವಿಚಾರ ಮಾತಾಡಿದೆ. ತಮ್ಮ ಮೂಲಕ ಎಲ್ಲ ಜನರಿಗೆ ತಿಳಿಸಪಡಿಸಬೇಕಂತೇಳಿ ನಾನು ಇಲ್ಲಿ ಬಂದಿದ್ದೇನೆ. ನಿಮಗೆಲ್ಲ ತಿಳಿದ ಹಾಗೆ ಇಲ್ಲಿ ಅವ್ಯವಹಾರ ಆಗಿದೆ ಹಾಗೂ ಇಲ್ಲಿ ನಕಲಿ ಮೂರ್ತಿ ಆಗಿದೆ ಅಂತ ನಾವು ಕಾಂಗ್ರೆಸ್ ಪಕ್ಷ ಹಾಗೂ ನಾವೆಲ್ಲ ಊರಿನ ಜನರು ಹೇಳ್ತಾನೆ ಬಂದು ಸಾರ್ವಜನಿಕರು ಈ ಬಗ್ಗೆ ಹೇಳ್ತಾನೆ ಮಾತಾಡ್ತಾನೆ ಇದ್ದಾರೆ. ಆದರೆ ಎಲ್ಲಿಂದ ಸಹ ಇಷ್ಟೊತ್ತು ಸ್ಪಷ್ಟನೆ ಮಾಡ್ತಾ ಇಲ್ಲ. ಈ ಮೂರ್ತಿಯನ್ನು ಮಾಡಿದವರು ಯಾರ ನೇತೃತ್ವದಲ್ಲಿ ಮಾಡಿದ್ದಾರೆ, ಕಾರ್ಕಳದ ಮಾಜಿ ಶಾಸಕರು ಹಾಗೂ ಈಗಿನ ಸಚಿವರು ಅದನ್ನು ತಾನೇ ಮಾಡಿದಂತ ಬಿಂಬಿಸಿದ್ದಾರೆ. ಅವರ ಬಾಯಿಂದಲೂ ಯಾವತ್ತೂ ಇಲ್ಲಿ ತೊಂದರೆ ಆಗಿದೆ ಅಂತ ಬಂದಿಲ್ಲ, ಅಥವಾ ಇದನ್ನು ಮಾಡಿದ ಒಂದು ಡಿ ಸಿ ಅಂಗಸಂಸ್ಥೆಯಾದ ನಿರ್ಮಿತಿ ಕೇಂದ್ರದವರು ಹೇಳಿಲ್ಲ, ಅಥವಾ ಜಿಲ್ಲಾಧಿಕಾರಿಗಳು ಹೇಳಿಲ್ಲ. ನಮ್ಮ ಉಸ್ತುವಾರಿ ಸಚಿವರು ಬಂದವರು ಹೇಳಿದ್ರು, ಆನಂತರ ನಮ್ಮ ಎಂ ಎಲ್ ಸಿ ಆದ ಮಂಜುನಾಥ್ ಭಂಡಾರಿ ಬಂದವರು ಹೇಳಿದ್ರು, ಎಲ್ರಿಗೂ ಗೊತ್ತಿದ್ದು ಸಾರ್ವಜನಿಕರು ಹೇಳ್ತಾ ಇದ್ದಾರೆ. ನಮ್ಮ ಈಗ ಉದ್ದೇಶ ಇಷ್ಟೇ, ಅದು ಒಳ್ಳೆ ಥೀಮ್ ಪಾರ್ಕ್ ಆಗಬೇಕು, ಅದು ಪ್ರವಾಸೋದ್ಯಮ ಕೇಂದ್ರ ಆಗ್ಬೇಕಂತ ನಮ್ಮ ಹೋರಾಟ. ಅದರ ಮಧ್ಯದಲ್ಲಿ ಒಂದು ಸಲ ಬಂದು ನಿಮ್ಗೆ ಗೊತ್ತಿದ್ದಾಗೆ ಆ ಮೂರ್ತಿಯ ಅರ್ಧ ಭಾಗವನ್ನು ಎತ್ಕೊಂಡು ಹೋದ್ರು. ನಾವು ಆಗ ಸಹ ಕೇಳಿದೆವು, ಇದ್ಯಾಕೆ ತಗೊಂಡು ಹೋಗಿದ್ರು ಅಂತ. ಆಗ ಅವರಿಗೆ ಸ್ಪಷ್ಟನೆ ಬಂತು, ನಿಮ್ಗೆಲ್ಲ ಗೊತ್ತಿದ್ದಾಗೆ ಅದರದ್ದು ಕೈಗೆ ಆಂಗಲ್ ಸರಿ ಇಲ್ಲ, ಅದಕ್ಕೆ ಅದರದ್ದು ಬಿಲ್ ಹಿಡಿದ್ರೆ ಸರಿ ಇಲ್ಲ ಅಂತ ಹೇಳಿದ್ರು. ಹಾ ಆಯ್ತು, ಇನ್ನು ಅದನ್ನು ತಗೊಂಡು ಹೋದ್ರು. ತಗೊಂಡು ಹೋಗಿ ಅದು ಫೈಬರ್ ತಗೊಂಡು ಹೋದ್ರು, ನೀವು ಸುಳ್ಳು ಹೇಳ್ತಿರಂತ ಇಲ್ಲೇ ಇಲ್ಲ ಮಾಡ್ತಾರೆ. ನಾವೆನಿಸಿದ್ದು ಈಗ ರೆಡಿ ಆಗ್ತಾ ಉಂಟು, ರೆಡಿ ಆಯ್ತು, ಇನ್ನು ಕಮ್ಮಿ ಖಂಡಿತ ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ಬಂದು ಇಲ್ಲಿ ಇಲ್ಲಿ ಹೇಗೆ ಸೊಂಟ ಬಿಟ್ಟು ಹೋಗಿದ್ದಾರೆ, ಅದಕ್ಕೆ ಬಂದು ಜಾಯಿಂಟ್ ಮಾಡಿ ಸರಿ ಮಾಡ್ತಾರೆ ಅಂತ ನಾವು ಬಹಳ ನಿರೀಕ್ಷೆಯಲ್ಲಿದ್ದು. ಇವತ್ತು ನೋಡುವಾಗ ಮಾಡ್ತಾ ಇದ್ದಾರೆ, ಅದರ ಉಳಿದ ಭಾಗವನ್ನು ಅಲ್ಲಿ ಇಟ್ಕೊಂಡು ಹೋಗಿ ಇಲ್ಲಿ ಇರುವ ಸಾಕ್ಷ್ಯ ಒಂದೇ ಬಾಕಿ ಉಳಿದದ್ದು, ಇನ್ನು ಕಾಲಿಗಿಂತ ಕೆಳಗೆ ಅದನ್ನು ತಗೊಂಡು ಹೋದ್ರೆ ಮುಗಿಯಿತು. ಇದನ್ನು ಯಾರು ಮಾಡಬೇಕು? ಇದನ್ನು ಮಾಡಿದವರು ಯಾರು? ಇದನ್ನು ಸರ್ಕಾರದ ದುಡ್ಡು, ಇದು ಜಿಲ್ಲಾಧಿಕಾರಿಗಳ ಮೂಲಕ ಅಲ್ಲಿ ಕೆಲಸ ಆಗ್ತಾ ಉಂಟು. ಅದು ನಿರ್ಮಿತಿ ಕೇಂದ್ರದವರು ಮಾಡ್ತಾರೆ, ಯಾಕೆ ನಮ್ಗೆ ಮುಖ್ಯ ಅಲ್ಲ, ನಮಗೆ ಜಿಲ್ಲಾಧಿಕಾರಿಗಳು ಮಾತ್ರ ಮುಖ್ಯ. ಯಾಕಂದ್ರೆ ಜಿಲ್ಲಾಧಿಕಾರಿಗಳ ಅಂಗಸಂಸ್ಥೆ ನಿರ್ಮಿತಿ ನಿರ್ಮಿತಿ ಕೇಂದ್ರದವರು ಯಾವ್ದಾದ್ರು ಕೆಲಸ ಮಾಡಿದ್ರೆ ಅದು ನಾವು ಮಾಡ್ತಾರೆ, ಯಾವ ತಪ್ಪು ಮಾಡಿದ್ರೆ ಅದು ನಾವು ಡಿ ಸಿ ಅಂಡರಲ್ಲಿ ಬರುವುದು ಅಂತ ಹೇಳ್ತಾರೆ ನಿರ್ಮಿತಿ ಕೇಂದ್ರ. ಈಗ ನಮ್ಗೆ ಅದು ಸ್ಪಷ್ಟನೆ ಬೇಕು, ವೆದರ್ ನಿರ್ಮಿತಿ ಕೇಂದ್ರ ಡಿ ಸಿ ಅಂಡರಲ್ಲಿ ಬರ್ತದಾ ಇಲ್ವಾ, ಅಲ್ಲ ಅವರು ಪ್ರಯೋಗ ಸಂಸ್ಥೆ ಅಂತ ಬೇಕು. ಅವ್ರು ಯಾವುದೇ ಕೇಳಿದ್ರು ನಮ್ದು ನಮ್ದು ಪ್ರೈವೇಟ್ ಸಂಸ್ಥೆ, ಅದರಲ್ಲಿ ಡಿ ಸಿ ಇಲ್ಲ ಅಂತ ಹೇಳ್ತಾರೆ. ಹಾಗಾಗಿ ನಿನ್ನೆ ಎಷ್ಟು ವಿಪರ್ಯಾಸ ಅಂದ್ರೆ, ಇದನ್ನು ಯಾರು ಇದು ಕೆಲಸ ಆಗ್ತಾ ಇಲ್ಲ, ನಿಂತಿದೆ, ಪರಿಹಾರ ಬೇಕಂತ ಜಿಲ್ಲಾಧಿಕಾರಿಗಳು ಸರ್ಕಾರಕ್ಕೆ ಕೋರ್ಬೇಕೇ ವಿನಃ ಯಾರಲ್ಲಿ ಮೂರ್ತಿ ಮಾಡಲಿಕ್ಕೆ ಕಾಂಟ್ರಾಕ್ಟ್ ತಗೊಂಡಿದ್ದಾರೆ ಅವ ಕೋರ್ಟಿಗೆ ಹೋಗಿ ನನಗೆ ಕೆಲಸ ಮಾಡಲಿಕ್ಕೆ ಅವರಿಗೆ ಅವಕಾಶ ಕೊಡಿ ಅಂತ ಕೇಳ್ತಿದ್ದಾರೆ. ಅವ್ರಿಗೆ ಕೆಲಸ ಮಾಡಬಾರ್ದು ಅಂತ ಯಾರು ಹೇಳಿದಾರ? ಅವ ಅರ್ಧ ಮೂರ್ತಿ ಮಾಡಿದ್ದಾರೆ, ಪೂರ್ತಿ ಮಾಡಿ ಪೂರ್ತಿ ಮಾಡ್ಬೋದು. ಅವ ಕೆಲಸ ಮಾಡಬಾರ್ದು ಅಂತ ಎಲ್ಲಾದ್ರೂ ಅವರಿಗೆ ಮಾಡಬಾರ್ದು ಅಂತ ಯಾರು ಹೇಳಿಲ್ಲ, ಮತ್ತೆ ಕೋರ್ಟಿಗೆ ಯಾಕೆ ಹೋಗ್ಬೇಕು? ಇದು ಜನರನ್ನು ಮಂದು ಬುದ್ಧಿ ಎರಚುವ ಕ್ರಮ. ಈಗ ನಾಲ್ಕು ತಿಂಗಳಲ್ಲಿ ಕೋರ್ಟ್ ಆದೇಶ ಕೊಟ್ಟಿದೆ ಮಾಡಿ ಅಂತ ಹೇಳಿ ನಿನ್ನೆ ನಾನು ಇವತ್ತು ಸಹ ಪೇಪರ್ ಇಡಲಿಕ್ಕೆ ನೋಡಿದೆ. ದಯವಿಟ್ಟು ಇದು ತಪ್ಪು ಕಲ್ಪನೆ. ಕೋರ್ಟಿಗೆ ಮಾಹಿತಿಯನ್ನು ಕೊಡದೆ ನಿಜವಾದ ಮಾಹಿತಿಯನ್ನು, ನಾವೀಗ ಕೋರ್ಟಿಗೆ ನಿಜವಾದ ಮಾಹಿತಿಯನ್ನು ಕೊಡ್ತಾ ಇದ್ದೇವೆ ಏನಾಗಿದೆ ಅಂತ. ಕೃಷ್ಣ ಆರ್ಟ್ ಗ್ಯಾಲರಿಯವರು ಒಂದು ಮೂರ್ತಿ ಮಾಡಿ, ಬರೀ ಮೂವತ್ಮೂರು ಅಡಿ ಎತ್ತರ ಹದಿನೈದು ಟನ್ ತೂಕದ ಒಂದು ಮೂರ್ತಿ ಮಾಡಲಿಕ್ಕೆ ಕರ್ನಾಟಕ ರಾಜ್ಯದಲ್ಲಿ ಯಾರು ನುರಿತ ಜನರಿಲ್ವಾ? ನೀವು ನೋಡ್ಬೋದು, ಬೆಂಗಳೂರಿಗೆ ಕೆಂಪೇಗೌಡ ಏರ್ಪೋರ್ಟಿಗೆ ಬರುವಾಗ ಅಷ್ಟು ದೊಡ್ಡ ಮೂರ್ತಿ, ಬೃಹತ್ ಮೂರ್ತಿ ಮಾಡಿದ್ದಾರೆ, ಎಷ್ಟು ಸುಂದರ ಕಾಣ್ತಾ ಉಂಟು.
ಅದೇ ಮೊನ್ನೆ ಬೆಳಗಾವಿ ಹೋಗಿದೆ, ಅಲ್ಲಿ ಶಿವಾಜಿ ಮೂರ್ತಿ ಉಂಟು, ವೀರರಾಣಿ ಚೆನ್ನಮ್ಮನ ಮೂರ್ತಿ ಉಂಟು, ಎಷ್ಟೆಷ್ಟೆಲ್ಲ ನಮ್ಮ ದೇವ ಇಲ್ಲಿ ಮೈಸೂರಲ್ಲಿ ಒಡೆಯರ ಮೂರ್ತಿ ಉಂಟು. ಇದೆಲ್ಲ ಮೂರ್ತಿ ಮಾಡಿದ ಎಷ್ಟೋ ಜನ ನುರಿತರು ಇರುವಾಗ ಕೃಷ್ಣ ಆರ್ಟ್ ಗ್ಯಾಲರಿ ಯಾವ ಕ್ವಾಲಿಫಿಕೇಶನ್ ಇದೆ ಅಂತ ಬೇಕು ಅವರಿಗೆ ಕೊಡುವಾಗ. ಕೊಟ್ಟ ನಂತರ ಸಹ ಅವರಿಗೆ ಒಂದು ಕಾಲು ಕೋಟಿ ಪೇಮೆಂಟ್ ಕೊಟ್ಟಿದ್ದಾರೆ. ಒಂದು ಕಾಲಿ ಪೇಮೆಂಟ್ ಕೊಟ್ಟಿದ್ದಾರೆ, ಅವರು ಎಷ್ಟು ಅದರ ಕಂಪ ಇದರ ಕಂಚನ್ನು ಪರ್ಚೇಸ್ ಮಾಡಿದ್ದಾರೆ ಅದನ್ನು ಎಲ್ಲಿ ಈಗ ಅವ್ರು ಎಲ್ಲಿದ್ದಾರೆ ಅಂದ್ರೆ ಅವರು ಜಿ ಎಸ್ ಟಿ ಕ್ಯಾನ್ಸಲ್ ಆಗಿದೆ. ಅವರಿಗೆ ಐದು ವರ್ಷ ಕೆಲಸ ಮಾಡಿ ಜಿ ಎಸ್ ಟಿ ಕ್ಯಾನ್ಸಲ್ ಆಗಿದ ಎಲ್ಲ ನಮ್ಮ ದಾಖಲೆಗಳಿವೆ, ಅದು ಅವರಿಗೆ ಗೊತ್ತಿದೆ. ಅಂತವರು ಕೋರ್ಟಲ್ಲಿ ಆರ್ಡರ್ ತಂದು ಪುನಃ ಮೂರ್ತಿಯನ್ನು ಕೃಷ್ಣನಿಗೆ ಹಸ್ತಾಂತರಿಸಿದ್ದಾರೆ. ನಮ್ಮ ಉದ್ದೇಶ ಇಷ್ಟೇ ಬಂಧುಗಳೇ, ನಿಮಗೆಲ್ಲ ಗೊತ್ತಿದ್ದು ಇದು ಸಾರ್ವಜನಿಕ ಆಸ್ತಿ. ಇಲ್ಲಿ ಬೈಲೂರಲ್ಲಿ ಥೀಮ್ ಪಾರ್ಕ್ ಆಗ್ತಾ ಅಂತ ನಾವು ಆ ಕಾರ್ಯಕ್ರಮ ಹೋದೆವು, ಬಹಳ ಸಂತೋಷ ಭಾಗವಹಿಸಿದೆವು. ಇದು ನಮ್ಮ ದೇಶದಲ್ಲಿ ಬಹಳ ಒಂದು ಅದ್ಭುತ ಕೆಲಸ ಅಂತ ಎಣಿಸಿದೆವು. ಆದರೂ ಇವತ್ತು ನಮ್ಮ ಇಡೀ ಜಗತ್ತೇ ತಲೆ ತಗ್ಗಿಸುವಂತ, ಯಾಕಂದ್ರೆ ನಮ್ಮ ಈ ಇಡೀ ಕರಾವಳಿಯನ್ನು ಸತಿ ಕೊಡಲಿ ಬಿಸಾಕಿ ಅಲ್ಲಿ ಬಂದ ನೀರಿನಿಂದ ಹಿಂದೆ ಹೋದ್ರಿಂದ ಆ ಜಾಗದಲ್ಲಿ ನಾವು ಬದುಕುತ್ತಿರುವಂತಹ ಭಾವನಾತ್ಮಕವಾದ ಜೀವಿಗಳು. ನಮ್ಮ ಭಾವನೆಯನ್ನೇ ಕೆದರಿ ಅಥವಾ ಅದನ್ನು ಹಾಳು ಮಾಡಿ ಇವತ್ತು ಎಲ್ಲರಿಗೆ ಇದೊಂದು ಏನು ಅನ್ಯಾಯ ಮಾಡುವಂತ ಕೆಲಸವನ್ನು ನಮ್ಮ ಸುನೀಲ್ ಕುಮಾರ್ ಮತ್ತು ಅವರ ತಂಡದವರು ಮಾಡಿದ್ದಾರೆ ಅಂತ ನಾನು ನೇರವಾಗಿ ಆರೋಪಿಸ್ತೇನೆ. ಯಾಕಂದ್ರೆ ಮೊನ್ನೆ ನನ್ನ ಬಗ್ಗೆ ಬಹಳ ಕೀಳಾಗಿ ಮಾತಾಡಿದ್ರು. ಇವರಿಗೆ ಅಯೋಧ್ಯೆಯ ಏನ್ ಹೇಳ್ತಾರೆ ನಮ್ಮ ಅಕ್ಷತೆಯ ಮಹತ್ವ ಗೊತ್ತಿಲ್ಲ ಅಂತ ಹೇಳಿದ್ರು. ಅದು ಯಾರಿಗೆ ಗೊತ್ತುಂಟು ಯಾರಿಗೆ ಗೊತ್ತಿಲ್ಲ ಅಂತ ಇಡೀ ಕಾರ್ಕಳದ ಜನತೆ ಗೊತ್ತಿದೆ. ಅದರಿಂದ ಇಲ್ಲಿ ಮಾಡುವ ಮೂರ್ತಿ ಕೃಷ್ಣ ಆರ್ಟ್ ಗ್ಯಾಲರಿ ಮೂಲಕ ಆಗಬಾರ್ದು. ಇದಕ್ಕೆ ಬೇರೆ ಬೇರೆ ಕರ್ನಾಟಕ ತಂಡ ಇವೆ ಹಾಗೂ ನಿರ್ಮಿತಿ ಕೇಂದ್ರದ ಮೂಲಕ ಕೆಲಸ ಮುಂದುವರಿಸಬಾರ್ದು. ಇದನ್ನು ಮಾಡಿ ಯಾವುದೇ ಕೆಲಸ ನಿಂತರೆ ಅದನ್ನು ಮುಂದುವರಿಸಿದರೆ ಕಾನೂನು ಕ್ರಮ ಇದೆ. ಅದರ ಮಧ್ಯ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಈ ಬಗ್ಗೆ ಕೂಲಂಕುಷವಾಗಿ ಪರಿಶೀಲಿಸಿ ಈ ಬಗ್ಗೆ ಮಾತಾಡಿ, ಅವರು ಸಹ ಸಿ ಎಂ ಹತ್ರ, ಡಿ ಸಿ ಎಂ ಹತ್ರ ಎಲ್ಲರ ಹತ್ರ ಮಾತಾಡಿ ಅದನ್ನು ಸಿಒಡಿ ತನಿಖೆ ತರ ಕೊಟ್ಟಿದ್ದಾರೆ. ಸಿಒಡಿ ತನಿಖೆ ಪ್ರಗತಿಯಲ್ಲಿದೆ. ಅದರ ಜೊತೆ ಜೊತೆಯಲ್ಲಿ ನಾಗಮೋಹನ್ ದಾಸ್ ಆಯೋಗದವರು ಬಂದು ಹೋಗಿದ್ದಾರೆ. ಇದೆಲ್ಲ ಬಂದು ಅವರ ವರದಿ ಬರುವ ಮೊದಲೇ ಇವರು ಯಾರು ಇದನ್ನು ನಿನ್ನೆ ಏಕಾಏಕಿಯಲ್ಲಿ ಪರೇಜ್ ಹಾಕಿ ಆ ಮೂರ್ತಿಯನ್ನು ಅಲ್ಲಿಂದ ಎತ್ತಾಕಡೆ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ಅದಕ್ಕೆ ನಾವು ಪ್ರತಿರೋಧವನ್ನು ತೋರಿಸಿದ್ದೇವೆ. ಇದು ಖಂಡಿತ ತನಿಖೆ ಆದ ನಂತರ ಆಗಬೇಕು. ಮತ್ತೆ ಆಗುವಾಗ ಕೃಷ್ಣ ಆರ್ಟ್ ಗ್ಯಾಲರಿ ಅವರು ಮಾಡಬಾರ್ದು. ಮಾಡೋದಾದ್ರೆ ಅವ್ರಿಗೆ ಹೇಗೆ ಮಾಡಿ, ಯಾಕೆ ಒಂದ್ಸಲ ಮಾಡಿ ಸರಿ ಇಲ್ಲ ಅಂದ್ರೆ ಪುನಃ ಯಾಕೆ ಮಾಡ್ತಾರೆ? ಮತ್ತೆ ಅದನ್ನು ಫೌಂಡೇಶನ್ ತೆಗಿಬೇಕು. ಯಾಕಂದ್ರೆ ನಿರ್ಮಿತ ಕೇಂದ್ರ ಒಪ್ಕೊಂಡಿದ್ದಾರೆ ಇದು ಹದಿನೈದು ಟನ್ ಧಾರಣೆಯನ್ನು ತಗೊಂಡು ಫೌಂಡೇಶನ್ ಮಾಡಲಿಲ್ಲ ಅಂತ. ಅದರಿಂದ ಅದು ಬಂಡೆಯನ್ನು ಕೆಳಗೆ ಕೊರೆದು ಮಾಡ್ಬೇಕಾ, ಅಲ್ಲ ಮಾಡಿದ್ರೆ ಇಡೀ ಫೌಂಡೇಶನ್ ತೆಗೆದು ಮಾಡ್ಬೇಕಂತ. ಮತ್ತೆ ನಿಮ್ಗೆ ಇನ್ನೊಂದು ನಾನು ಹೇಳ್ತೇನೆ, ಇದು ಕೊಡಲಿಯನ್ನು ಪೂರ್ವಾಭಿಮುಖವಾಗಿ ಬಿಸಾಡುವಾಗ ಪರಶುರಾಮನ್ನು ಸ್ಥಾಪಿಸಿದ್ದಾರೆ. ಅದು ಇಲ್ಲಿ ಕಾರ್ಕಳ ನೋಡ್ತಾ ಉಂಟಾ, ಸುನೀಲ್ ಕುಮಾರ್ ಮನೆ ನೋಡ್ತಾ ಉಂಟಾ, ಇಲ್ಲಿ ನಮ್ಗೆ ಗೊತ್ತಿಲ್ಲ. ಇದು ಯಾವಾಗಲೂ ಪಶ್ಚಿಮಾಭಿಮುಖವಾಗಿರ್ಬೇಕಂತ ಇಡೀ ಸಾರ್ವಜನಿಕ ವಲಯದಲ್ಲಿ ಕಾರ್ಕಳದಲ್ಲಿ ಎಲ್ಲ ದೇವಸ್ಥಾನದ ಚಿಂತಕರು, ತಂತ್ರಿಗಳು ಎಲ್ಲ ನನ್ನ ಸುಮಾರು ಸಲ ಕೇಳಿದ್ರು, ಉದಯ ಶೆಟ್ಟಿ ಇನ್ನು ಮುಂದೆ ಮಾಡುವಾಗ ದಯವಿಟ್ಟು ಈ ಬಗ್ಗೆ ತಾವು ಚಿಂತನೆ ಮಾಡಬೇಕು, ಎಲ್ಲ ಊರಿನ ಗಣ್ಯರನ್ನು ವಿದ್ವಾಂಸರನ್ನು ಕರೆದು ಒಂದು ಮೀಟಿಂಗ್ ಮಾಡಿ ಈ ಬಗ್ಗೆ ನಾನು ಹೇಳಿದೆ. ಇದೀಗ ಖಾಲಿ ತನಿಖೆಯ ಹಂತದಲ್ಲಿ ಉಂಟು, ಮುಂದೆ ಮಾಡುವಾಗ ಖಂಡಿತ ನಿಮ್ಮನ್ನೆಲ್ಲ ವಿಶ್ವಾಸ ತಗೊಂಡು ಅಥವಾ ತಮ್ಮ ಹತ್ರ ಸರ್ಕಾರದೊಂದಿಗೆ ಜೋಡಣೆ ಮಾಡಿಕೊಂಡು ಈ ಕೆಲಸ ಮಾಡ್ತೇವೆ. ಯಾಕಂದ್ರೆ ಇದು ಭಾವನಾತ್ಮಕ, ನಮ್ಮ ಹಿಂದೂ ಧರ್ಮ, ನಮ್ಮ ಸಂಸ್ಕೃತಿ, ನಮ್ಮ ಸಂಸ್ಕಾರದ ಒಂದು ಕೇಂದ್ರ ಬಿಂದು ಆಗ್ಬೇಕು ಇದು. ಯಾಕಂದ್ರೆ ಎಷ್ಟು ನಾಚಿಕೆ ನೋಡಿ ಸರ್, ಒಂದು ಎರಡು ಪಾಯಿಂಟ್ ನಾಲ್ಕು ಅಂದ್ರೆ ಎರಡು ಕೋಟಿ ನಾಲ್ಕು ಸಾವಿರದ ಒಂದು ಮೂರ್ತಿಯ ಪ್ರತಿಷ್ಠೆಗೆ ಎರಡೂವರೆ ಕೋಟಿ ರೂಪಾಯಿ ಖರ್ಚು ಮಾಡಿದ್ದಾರೆ, ಎರಡು ಕೋಟಿ ಐವತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿದ್ದಾರೆ.
ಎಸ್ ಪ್ರವಾಸೋದ್ಯಮ ಇಲಾಖೆ ಮತ್ತೆ ನಿಮ್ಮ ಬೇರೆ ಬೇರೆ ನಮ್ಮ ಮಲೆನಾಡು ಅಭಿವೃದ್ಧಿ ಮಂಡಳಿ ಎಲ್ಲ ನಮ್ಮ ಇದು ಯಾವುದು ಪವರ್ ಸೆಕ್ಟರ್ ಇಂದ ಬೇರೆ ಬೇರೆ ಕಡೆಯಿಂದ. ಹಾಗಾದ್ರೆ ಇದು ಕಾಂಗ್ರೆಸ್ ಪುನಃ ಮೂರ್ತಿ ಮಾಡಿದಂತ ಪುನಃ ಎರಡೂವರೆ ಕೋಟಿ ಖರ್ಚು ಮಾಡೋದು. ಹಾಗಾದ್ರೆ ಒಂದು ಎರಡು ಕೋಟಿ ಮೂರ್ತಿ ಪ್ರತಿಷ್ಠೆಗೆ ಐದು ಕೋಟಿ ರೂಪಾಯಿ ಖರ್ಚು ಮಾಡುದ? ಹಾಗಾದ್ರೆ ಜನರೆಲ್ಲ ಮೂರ್ಖರ? ಇದನ್ನು ಸಮಾಜ ನೋಡ್ತಾ ಇಲ್ವಾ?
ನಮ್ಮ ಎರಡು ವರ್ಷ ಒಂದು ವರ್ಷ ಬಂದಿದ್ದಕ್ಕೋಸ್ಕರ ಅಲ್ಲ, ನಮಗೆ ಮುಂದೆ ಬರುವ ಚುನಾವಣೆಗಲ್ಲ, ಇವರು ಚುನಾವಣೆ ದೃಷ್ಟಿಯನ್ನು ಇಟ್ಕೊಂಡು ಮೂರ್ತಿ ಮಾಡ್ಬೋದು. ನಾವು ಹೇಳೋದು ಇನ್ನೊಂದು ಐನೂರು ಆರುನೂರು ವರ್ಷ ಆದ್ರೂ ಆ ಮೂರ್ತಿಯಲ್ಲಿ ಇರ್ಬೇಕು. ಈಗ ನಾವು ಕೆಲವು ದೇವಸ್ಥಾನ ಜೀರ್ಣೋದ್ಧಾರ ಮಾಡ್ತೀವಿ, ಗೊತ್ತಿದೆ, ಅಲ್ಲಿ ಹೇಳ್ತಾರೆ ಇದು ಏಳು ಶತಮಾನ ಆರು ಶತಮಾನ. ನಿನ್ನೆ ಸಹ ನಾನು ಹೋಗಿದ್ದೆ ಕಣಜಾರು ಬ್ರಹ್ಮಲಿಂಗೇಶ್ವರ ದೇವರ ಬ್ರಹ್ಮಕಲಶ ಆಯ್ತು, ಆರುನೂರು ವರ್ಷ ಇತಿಹಾಸ ಹೇಳಿದ್ರು. ಇವತ್ತು ನಮ್ಮ ಜೀವಿತಾವಧಿಯಲ್ಲಿ ಪುನೊಂದ್ಸಲ ಆ ದೇವಸ್ಥಾನ ಬ್ರಹ್ಮಕಲಶ ಅಥವಾ ಪುನರ್ ದೇವರ ನಿರ್ಮಾಣ ಆಗಿದೆ, ನಾವೆಲ್ಲ ಪುಣ್ಯವಂತರು ಅದು ನೋಡ್ಲಿಕ್ಕೆ. ಅಂತ ಪುಣ್ಯ ನಮ್ಗೆ ಒದಗಿ ಬರ್ಬೇಕೆ ವಿನಃ ಪರಶುರಾಮನ ಬಗ್ಗೆ ಪುಸ್ತಕದಲ್ಲಿ ಇವರು ಪರಶುರಾಮನ ಮೂರ್ತಿಯನ್ನು ಪ್ರತಿಷ್ಠೆ ಮಾಡ್ಲಿಕ್ಕೆ ಹೋಗಿದ್ರೆ ಖಂಡಿತ ಸಕ್ಸಸ್ ಆಗಿತ್ತು. ಇವರು ಪರಶುರಾಮನ ಮೂರ್ತಿಯನ್ನು ಸಕ್ಸಸ್ ಮಾಡ್ಲಿಕ್ಕೆ ಹೋದ್ರು, ಸಾಕ್ಷಾತ್ ಪರಶುರಾಮನ ತಂದು ಇಡ್ತೇವೆ ಅನ್ನೋ ಇವರು ಉದ್ದೇಶಿತ್ತು ಮನಸ್ಸಲ್ಲಿ. ಇಲ್ಲದ್ರೆ ಎರಡು ಕೋಟಿ ನಾಲ್ಕು ಸಾವಿರದ ಒಂದು ಮೂರ್ತಿಗೆ ಯಾರಾದ್ರೂ ಎರಡೂವರೆ ಕೋಟಿ ರೂಪಾಯಿ ಆದ್ರೆ ಕಲ್ಚರಲ್ ಪ್ರೋಗ್ರಾಮ್ ಖರ್ಚು ಮಾಡಿ ಖಾಲಿ ಏನಿಗೆ ಖಾಲಿ ಶೋಗೆ. ಇದು ಚುನಾವಣೆಯ ಒಂದು ಗಿಮಿಕ್ ಬಿಟ್ರೆ ಮತ್ತೇನಿಲ್ಲ. ಅದರಿಂದ ದಯವಿಟ್ಟು ಬಂಧುಗಳೇ, ನೀವು ಇದನ್ನು ಸಮಾಜಕ್ಕೆ ಸ್ಪಷ್ಟವಾಗಿ ತಿಳಿಸು. ಮತ್ತೆ ಕೋರ್ಟಲ್ಲಿ ಕೃಷ್ಣ ಆರ್ಟ್ ಗ್ಯಾಲರಿಗೆ ಆ ಮೂರ್ತಿ ಕೊಡಿ ಅಂತ ಎಲ್ಲಿ ನಿಮಗೆಲ್ಲ ಅದರ ಕಾಪಿ ಕಳಿಸ್ತೇನೆ.